ಅರ್ಧ ತೊಲೆ ಬಂಗಾರದ ಆಭರಣ ಹಾಗೂ 6,000 ನಗದು ಇದ್ದ ವ್ಯಾನಿಟಿ ಬ್ಯಾಗ ಸಿಕ್ಕಿದ್ದು ಯಾರಿಗೋ? ಇಳಕಲ್ ಸಾರಿಗೆ ಘಟಕ ವ್ಯವಸ್ಥಾಪಕ ಎಸ್ ಬಿರಾದಾರ್ ವಾರಸುದಾರರಿಗೆ ಒಪ್ಪಿಸಿ ಮಾನವೀಯತೆ ಮೆರೆದ ಸಾರಿಗೆ ಸಿಬ್ಬಂದಿ.
ಹೌದು ವೀಕ್ಷಕರೇ, ಇಳಕಲ್ ಬಸ್ನಿಂದ ಇಳಿಯುವ ಭರದಲ್ಲಿ ಸುನಂದಾ ಸಿದ್ದಯ್ಯ ಮೇಲಿನಕೊಪ್ಪ ಎಂಬ ಮಹಿಳೆ ಬಂಗಾರ ಮತ್ತು ದುಡ್ಡು ಇದ್ದ ಕೈಚೀಲವನ್ನು ಬಸ್ನಲ್ಲಿಯೇ ಮರೆತು ಹೋಗಿದ್ದರು. ಇಳಕಲ್ ನಗರದಿಂದ ಹಿರೇಕೊರಗಲಿ ಗ್ರಾಮಕ್ಕೆ ತೆರಳಲು ಸುನಂದಾ ಸಿದ್ದಯ್ಯ ಮೇಲಿನಕೊಪ್ಪ ಎಂಬ ಮಹಿಳೆ ತನ್ನ ಗ್ರಾಮದಲ್ಲಿ ಬಸ್ನಿಂದ ಕೆಳಗಿಳಿಯುವಾಗ ಅರ್ಧ ತೊಲೆ ಬಂಗಾರದ ಆಭರಣ ಹಾಗೂ 6,000 ನಗದು ಇದ್ದ ವ್ಯಾನಿಟಿ ಬ್ಯಾಗನ್ನು ಬಸ್ಸಿನಲ್ಲಿಯೇ ಬಿಟ್ಟು ತನ್ನ ಚಿಕ್ಕ ಮಗುವಿನೊಂದಿಗೆ ಹೊರಟು ಹೋಗಿದ್ದರು. ಕೊನೆಯದಾಗಿ ಬಸ್ ನಿಲ್ದಾಣದಲ್ಲಿ ಚಾಲಕ ಬಿವಿ ಪಾಟೀಲ್ ಹಾಗೂ ನಿರ್ವಾಹಕ ಮಲ್ಲಪ್ಪ ಗೋತಗಿ ಅವರು ಆ ವ್ಯಾನಿಟಿ ಬ್ಯಾಗ್ ಅನ್ನು ಗಮನಿಸಿ ಸಾರಿಗೆ ಘಟಕದಲ್ಲಿ ಒಪ್ಪಿಸಿದ್ದರು. ಬ್ಯಾಗ್ ಕಳೆದುಕೊಂಡ ಸುನಂದ ಗಾಬರಿಯಿಂದ ಬಸ್ ನಿಲ್ದಾಣದಲ್ಲಿ ವಿಚಾರಿಸಿದಾಗ ಘಟಕ ವ್ಯವಸ್ಥಾಪಕ ಬಿರಾದಾರ್ ಬ್ಯಾಗ್ ಅವರದ್ದೇ ಎಂದು ಖಚಿತಪಡಿಸಿಕೊಂಡು ಬಂಗಾರ ಮತ್ತು ದುಡ್ಡು ಇದ್ದ ಬ್ಯಾಗನ್ನು ಕಳೆದುಕೊಂಡ ಮಹಿಳೆ ಸುನಂದ ಸಿದ್ದಯ್ಯ ಮೇಲಿನಕೊಪ್ಪ ಅವರಿಗೆ ಒಪ್ಪಿಸಿ ಮಾನವೀಯತೆ ಮೆರೆದರು. ಸಿಬ್ಬಂದಿಗಳ ಈ ಕಾರ್ಯಕ್ಕೆ ಸುನಂದ ಹಾಗೂ ಅವರ ಕುಟುಂಬಸ್ಥರು ಸೇರಿ ಚಾಲಕ ಬಿವಿ ಪಾಟೀಲ್ ಹಾಗೂ ನಿರ್ವಾಹಕ ಮಲ್ಲಪ್ಪ ಅವರಿಗೆ ಮತ್ತು ಘಟಕ ವ್ಯವಸ್ಥಾಪಕ ಬಿರಾದಾರ್ ಅವರಿಗೆ ಅಭಿನಂದಿಸಿ ಧನ್ಯವಾದ ತಿಳಿಸಿದರು.
ಹೊಸಪೇಟೆ ಬಸ್ಸಿಗೆ ಹತ್ತಿದ್ವಿ. ಹತ್ತಿ ಇಳಕಲ್ ಇಳ್ಕೊಂಡ್ವಿ. ಇಳಕಲ್ ತಾಂಡ ಬಸ್ ಹತ್ತಿದ್ವಿ. ಲಗೇಜ್ ಭಾಳ ಇತ್ತು ರೀ. ಲಗೇಜ್ ಇಳಿಯುವಾಗ ನನ್ನ ಬ್ಯಾಗ್ ಮರ್ತು ಹೋದೆ ರೀ. ಇಳಕಲ್ ಡಿಪೋ ಒಳಗೆ ಬಂದು ಕೇಳಿದಾಗ ಐತೆ ಅಂದರು ರೀ. ಮ್ಯಾನೇಜರ್ ಸಾಹೇಬ್ರು ಬಂದು ಬಂದಿಂದ ತಗೊಂಡು ಹೋಗಂದರು ರೀ. ನನ್ನ ಅಷ್ಟು ಸಾಮಾನು ಅದಾವೆ ರೀ, ಬ್ಯಾಗ್ನಾಗ ಕೊಟ್ಟು ಹೋಗ್ತೀನಿ.
ಎಲ್ಲ ಸಾಮಾನು ಮುಟ್ಟ್ಯಾವ್ರಿ?
ಅಷ್ಟು ಸಾಮಾನು.